ಅಸ್ತಮಾ ಕಾಯಿಲೆಗೆ ಡೆಕ್ಕನ್ಆಸ್ಪತ್ರೆಯಲ್ಲಿ ತಪಾಸಣಾ ಶಿಬಿರ ಪ್ರತಿ ತಿಂಗಳ ಎರಡು ಮತ್ತು ನಾಲ್ಕನೇ ವಾರದ ಮಂಗಳವಾರದಂದು ನಡೆಯಲಿರುವ ಶಿಬಿರ ನಗರದ ಕೆಎಸ್ಆರ್ಟಿಸಿ ಡಿಪೋ ಸಮೀಪವಿರುವ ಡೆಕ್ಕನ್ಆಸ್ಪತ್ರೆಯಲ್ಲಿ ಅಸ್ತಮಾ ಕಾಯಿಲೆಗೆ ಒಳಗಾಗಿರುವ ವ್ಯಕ್ತಿಗಳಿಗೆ ಅತಿ ಕಡಿಮೆ ದರದಲ್ಲಿ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ಡಾಕ್ಟರ್ ಗಂಗಿರೆಡ್ಡಿ ಅಸ್ತಮಾ ಕಾಯಿಲೆಗೆ ಒಳಗಾಗಿರುವ ರೋಗಿಗಳ ತಪಾಸಣೆ ಉತ್ತಮ ರೀತಿಯಲ್ಲಿ ನಡೆಸಿದ್ರು. ಈ ವೇಳೆ ಮಾತನಾಡಿದ ಅವರು, ಅಸ್ತಮಾ ಎನ್ನುವುದು ತುಂಬಾ ತೀವ್ರ ಸಮಸ್ಯೆಯನ್ನ ಉಂಟು ಮಾಡುವ ಕಾಯಿಲೆಯಾಗಿದ್ದು, ಇದು ದೇಹವನ್ನ ಹಿಂಡಿ ಇಪ್ಪೆ ಮಾಡಿಬಿಡುವುದು. ಅದರಲ್ಲೂ ಚಳಿಗಾಲದಲ್ಲಿ ಅಸ್ತಮಾದ ಸಮಸ್ಯೆಯು ಹೆಚ್ಚಾಗುವುದು. ಇದು ವಾಯುನಾಳದಲ್ಲಿ ಕಂಡುಬರುವಂತಹ ಉರಿಯೂತದ ಸಮಸ್ಯೆಯಾಗಿದೆ. ಅಸ್ತಮವಿದ್ದರೆ ಅದರಿಂದ ಉಬ್ಬಸ, ಕೆಮ್ಮು, ಎದೆ ಕಟ್ಟುವಿಕೆ ಮತ್ತು ಉಸಿರಾಟದ ತೊಂದರೆ ಕಂಡುಬರುವುದು. ಕೆಲವರಲ್ಲಿ ಇದು ಲಘುವಾಗಿದ್ದರೆ ಇನ್ನು ಕೆಲವರಿಗೆ ಅತಿಯಾಗಿ ಇರಬಹುದು.
అప్పుడు అప్పుడు ప్రాబ్లం ఉండేది.
ఉమ్.
ఇప్పుడు మళ్ళీ ఎక్స్రే ఏమైనా చేసిండారా?
లేదు, తీయలేదు.
ఇప్పుడు బాగా అయినట్లున్నాడు. దీన్ని కంపేర్ చేస్తే ఇప్పుడు బాగా అయినట్లున్నాడు.
ఆ.
ఎంత వయసు ఇప్పుడు? పదే
ఎయిట్.
ఎయిట్ ఏమో. నేను సిక్స్త్ ఫోర్త్ క్లాస్ తానే నేను ఫోర్త్.
ఆ.
ఈ సతి నైన్త్.
గోపాల్ ఆ, ఆహా.
ఆ, గోపాల్ రెడ్డి పతాత్ గారు వాళ్ళ తమ్ముడే.
మీ పేరన్నా?
ఈశ్వరుడు.
ఈశ్వర్ రెడ్డి. ఓ, ఇదేనా మీది? ఇంకొక ఈశ్వర్ రెడ్డి వచ్చిండ్రే వాళ్ళకేమో.
నీకేమేమి?
కొంచెం నొప్పులు అయినట్లుగా
ఇలా నడిస్తే గస వస్తుందా ఈడ?
ఏం లేదు, ఈజీగా ఉంటుంది. ఇంకా నడిచే కొద్దీ
ఆ. పొద్దున్న లేచిన తక్షణం ఇట్లా అనేక బాధ అవుతుందా?
అవుతుంది.
అవుతుందా? నాకు చూపించండా. అది ఇప్పుడు ఏం పండ్లు ఇది కట్టిండేవా ముందా? బాగున్నారు అంకల్, ఏం తొందరలే.
మళ్ళీ ఒకటి ఒకటి తెచ్చిండే, అట్లా ఏం లేదు, ఆయాసం ఏం లేదు.
ఈ పిల్లి కూతులు ఏమన్నా ఉన్నాయా?
గొరగొర అని
ఇట్లా ఏమన్నా వస్తుందా దగ్గు?
తగ్గుంది,
ఆ, ఆ.
తొక్కే.
తగ్గుంది అంతే,
నీకేమైతుంది చెప్పు బాగా. కఫాగా వస్తుందా అట్లంతా చెప్పు.
బీడి సిగరెట్ ముందు అభ్యాసం ఉన్నా?
అట్లా ఏం లేదులే, అవేం లేదు.
ఏమి లేదు.
ఇంట్లో ఎవరికైనా ఉన్నా ఆస్మా గానా ఎవరికైనా ఉన్నా?
ఎవరు లేదు.
మీ డాక్టర్ గంగిరెడ్డి టీకే ನಾನು ಇಂಟರ್ವೆನ್ಷನಲ್ ಪಲ್ಮನಾಲಜಿಸ್ಟ್, ಅಂದರೆ ಶ್ವಾಸಕೋಶ ತಜ್ಞ ಹಾಗೂ ಕ್ರಿಟಿಕಲ್ ಕೇರ್ ಸ್ಪೆಷಲಿಸ್ಟ್, ಅಂದರೆ I C U specialist, intensive care hospitals, ತೀವ್ರ ಆ, ನಿಗಾ ಘಟಕ. ಸೊ ಇವತ್ತಿನ ನಾನು ಮಾತಾಡ್ತಾ ಇರೋ ಉದ್ದೇಶ ಏನಂದರೆ, ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತೀನಿ ಟ್ರಸ್ಟ್ವೆಲ್ ಹಾಸ್ಪಿಟ್ಲಲ್ಲಿ. ಬೇಸಿಕಲಿ ನಾನು ಚಿಂತಾಮಣಿ ಹುಡುಗನೇ. ನಾನು ಕೆ ಎಂ ಕೃಷ್ಣಾರೆಡ್ಡಿ ಅವರ ಮೊಮ್ಮಗ ಹಾಗೂ ಕುರ್ಲಾರೆಡ್ಡಿ ಅವರ ಮಗ. ಇಲ್ಲಿ ನಾನು ಚಿಂತಾಮಣಿಗೆ ಸಾರಿ ತಿಂಗಳಿಗೆ ಎರಡು ಸಲ ಬರ್ತೀನಿ. ಪ್ರತಿ ಎರಡನೇ ಮಂಗಳವಾರ ಹಾಗೂ ಪ್ರತಿ ನಾಲ್ಕನೇ ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ನಾನು ಡೆಕ್ಕನ್ ಹಾಸ್ಪಿಟ್ಲಲ್ಲಿ ಅವೈಲೇಬಲ್ ಇರ್ತೀನಿ. ಸೊ ಸುಮಾರು ಇಲ್ಲಿ ನಮಗೆ ಬೇಸಿಕ್ ಫಿಸಿಷಿಯನ್ಸು ಮತ್ತು ಪೀಡಿಯಾಟ್ರಿಷಿಯನ್ಸು ಎಲ್ಲ ಚೆನ್ನಾಗಿದ್ದಾರೆ. ಆದರೆ ಶ್ವಾಸಕೋಶ ತಜ್ಞರು ಮತ್ತು ಇಂಟೆನ್ಸಿವ್ ಕೇರ್, ಕ್ರಿಟಿಕಲ್ ಕೇರ್ ತಜ್ಞರು ಇಲ್ಲಿ ಕಮ್ಮಿ ಇದ್ದಾರೆ. ಸೊ ಜನ ಏನೇ ಈ ಈ ಇದ್ರ ಸಂಬಂಧಪಟ್ಟಿರೋ ತೊಂದರೆಗಳಿಗೆ ಬೆಂಗಳೂರಿಗೆ ಬರಬೇಕಾಗತ್ತೆ. ಸೊ ಕೆಲವ್ರಿಗೆ ಏನಾಗುತ್ತೆ, ಪಾಪ ಇಲ್ಲಿಂದ ಬೆಂಗಳೂರಿಗೆ ಬಂದು ತೋರಿಸ್ಕೊಳಕ್ ಆಗದೆ ಇರೋರಿಗೆ ಈ ಗ್ಯಾಪ್ನ ನಾನು ಫಿಲ್ ಮಾಡಬೇಕು ಅಂತ ಬರ್ತಾ ಇದ್ದೀನಿ. ಹಾಗೂ ನಮ್ಮೂರಿಗೆ ನಾನು ಬರೋದ್ರಲ್ಲಿ ನನಗೊಂದು ಖುಷಿ, ಅಭಿಮಾನ. ನಮ್ಮ ನಮ್ಮೂರ ಮ ಜನರಿಗೆ ನಾವು ನಮ್ಮ ಕಡೆಯಿಂದ ಒಂದು ಸಣ್ಣ ಸೇವೆ ಮಾಡೋಣ ಅಂತ ಬರ್ತಾ ಇದ್ದೀವಿ. ಇದಕ್ಕೆ ಒಳ್ಳೆ ಸಹಕಾರ ನೀಡ್ತಿರೋದು ನಮ್ಮ ಟ್ರಸ್ಟ್ವೆಲ್ ಹಾಸ್ಪಿಟಲ್ ಬೆಂಗಳೂರು ಮತ್ತು ನಮ್ಮ ಡೆಕ್ಕನ್ ಹಾಸ್ಪಿಟಲ್ ಇಲ್ಲಿ ಚಿಂತಾಮಣಿಯಲ್ಲಿ ಒಳ್ಳೆ ಸಹಕಾರ ನೀಡ್ತಿದ್ದಾರೆ. ಸೊ ಲಂಗ್ ರಿಲೇಟೆಡ್ ಏನೇನು ತೊಂದರೆ ಇರುತ್ತೆ ಯಾರಿಗೇ ಆಗಲಿ, ಆಸ್ತಮಾ, ಅಲರ್ಜೀಸು, ಬೀಡಿ ಸಿಗರೇಟ್ ಸೇದೋರು ಅದರಿಂದ ಬರೋ ಕೆಮ್ಮು, ಲಂಗ್ ಕ್ಯಾನ್ಸರ್ಸು, ಉಸಿರಾಡಕ್ಕೆ ತೊಂದರೆ, ನಿದ್ದೆ ತೊಂದರೆ, ಹಾಗೆ ಲಂಗ್ ಲಂಗ್ ಸುತ್ತ ನೀರು ಸೇರಿಕೊಂಡಿದೆ, ಉಸಿರಾಡಕ್ಕೆ ತೊಂದರೆ ಆಗ್ತಿಲ್ಲ, ಕಾಲು ಊತ ಬರ್ತಾ ಇದೆ, ಲಂಗ್ ಮತ್ತು ಹಾರ್ಟಿನ ತೊಂದರೆಗಳು ಸ್ವಲ್ಪ ಸಿಮಿಲರ್ ಇರುತ್ತೆ. ಸೊ ಇದನ್ನು ತೀವ್ರವಾಗಿ ಅಸೆಸ್ ಮಾಡಿಬಿಟ್ಟು ನೋಡಬೇಕಾಗತ್ತೆ. ಎರಡು ಕೆಲವೊಂದು ಸಲ ಎರಡು ಲಂಗ್ ಮತ್ತು ಹಾರ್ಟ್ ನಾವು ಜೊತೆಲಿ ನೋಡಬೇಕಾಗತ್ತೆ. ಸೊ ಈ ಥರ ಸಮಸ್ಯೆಗಳಿದ್ದಲ್ಲಿ ದಯವಿಟ್ಟು ಬಂದು ನನ್ನನ್ನು ನೋಡಿಬಿಟ್ಟು ನೀವು ಒಂದು ಸಜೆಷನ್ ತೊಗೋಬೋದು. ಕೆಲವ್ರಿಗೆ ಏನಾಗುತ್ತೆ, ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಪೇಷಂಟ್ಸ್ಗೆ ನಾವು ಇಲ್ಲೇ ಟ್ರೀಟ್ ಮಾಡಿ ಆರಾಮಾಗಿ ರೆಡಿ ಮಾಡ್ಬೋದು. ಸೊ ಕೆಲವ್ರಿಗೆ ಏನಾಗುತ್ತೆ, ಸ್ವಲ್ಪ higher observations, higher medicines, higher investigations ಬೇಕಾಗತ್ತೆ. ಇಂಥವ್ರಿಗೆ ನಾವು ಬೆಂಗಳೂರಿಗೆ ಸಜೆಸ್ಟ್ ಮಾಡ್ತೀವಿ. ಅಲ್ಲಿ ನಾನು ಇಲ್ಲೇ ನೋಡಿರೋದ್ರಿಂದ ಅಲ್ಲಿ ಕಂಟಿನ್ಯೂಟಿ ಆಫ್ the care ಇರುತ್ತೆ. ಸೊ ಈಸಿಯಾಗಿ ನಿಮಗೆ ಸರಿಯಾದ ಚಿಕಿತ್ಸೆ ಈಸಿಯಾಗಿ ಸಿಗುತ್ತೆ. ಸೊ ಇದ್ರದ್ದು ಒಂದು ಒಳ್ಳೆ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ. ಇದ್ರದ್ದು ಸದುಪಯೋಗವನ್ನು ಪಡ್ಕೋಬೋದು.
ನನ್ನ ನನ್ನ ಪ್ರಕಾರ ಏನು ಚಾರ್ಜಸ್ ಏನಿಲ್ಲ, ಬಟ್ ಡೆಕ್ಕನ್ ಹಾಸ್ಪಿಟಲ್ ಕಡೆಯಿಂದ ಕಂಪ್ಲೀಟಾಗಿ ಉಚಿತ ಇದ್ದರೆ ಅದಕ್ಕೆ ಮೀನಿಂಗ್ ಇರಲ್ಲ ಅಂತ ಹೇಳ್ಬಿಟ್ಟು ಒಂದು ನಾಮಿನಲ್ ಚಾರ್ಜಸ್ ಇರ್ಬೋದು. ಯಾರಿಗೆ ಪಿ ಎಫ್ ಟಿ ಕ್ಯಾಂಪ್ ಅನ್ನೋದು ನಾವು ಆಸ್ ಕೆಲವೊಂದು ಟೆಸ್ಟ್ ಇಲ್ಲಿ ಫ್ರೀಯಾಗಿ ಮಾಡ್ತೀವಿ ಆಸ್ತಮಾ ಎವ್ಯಾಲ್ಯೂಯೇಷನ್ಗೆ ಮತ್ತು ಆಸ್ತಮಾ ಅವೇರ್ನೆಸ್.
But P F T camp ಮಾಡ್ತಾ ಇದ್ದೀವಿ.
ಇನ್ನೊಂದು ತುಂಬ ಒಳ್ಳೆ ಕ್ವಶನ್ ಕೇಳಿದ್ರಿ ಇದು. ಉಚಿತ ನಾವು ಕೊಟ್ಬಿಡೋದು ಒಂದ್ಸಲ ಕೊಡೋದಕ್ಕಿಂತ ಆಸ್ತಮಾ ಅವೇರ್ನೆಸ್. ಈಗ ಡಯಾಬಿಟಿಸ್ ಇರೋರು ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ತೊಗೊಳ್ತಾರೆ, ಎರಡೆರಡು ತಿಂಗಳಿಗೆ ಒಂದ್ಸಲ ಡಾಕ್ಟ್ರಿಗೆ ಹೋಗ್ಬಿಟ್ಟು ತೋರಿಸ್ಕೊತಾರೆ, ಸರ್ ನಂದು ಶುಗರ್ ಚೆಕ್ ಮಾಡಿ, ನಂದು ಮೆಡಿಸಿನ್ಸ್ ನೋಡಿ ಇದು ಕರೆಕ್ಟಾ ಇಲ್ವಾ, ಇದನ್ನೇನಾದ್ರು ಚೇಂಜ್ ಮಾಡಬೇಕಾ, ಲಾಸ್ಟ್ ಟೈಮ್ ಹಿಂಗಿತ್ತು ನನ್ನ ರಿಪೋರ್ಟ್, ಇವಾಗ ಹೆಂಗಿದೆ, ಇದನ್ನೆಲ್ಲ ಸರಿಯಾಗಿ ಅವರೇ ಆಗಿ ಖುದ್ದಾಗಿ ಬಂದು ನೋಡ್ಕೊಳ್ತಾರೆ. ಅದೇ ಆಸ್ತಮಾ ಇರೋರಿಗೆ ಏನು ಮಾಡ್ತಾರೆ, ಅವತ್ತು ವೀಸಿಂಗು, ಅವತ್ತು ಉಸಿರಾಡೋಕ್ಕೆ ತೊಂದರೆ, ಅವತ್ತು ಕೆಮ್ಮು ಸರಿ ಆಯಿತು ಅಂದರೆ ಸಾಕು ನನಗೆ ಅಂತ ಆರಾಮಾಗಿ ಬಿಟ್ಬಿಡ್ತಾರೆ. ಸೊ ಇದ್ರ ಪರಿಣಾಮ ಅವರು ಲೇಟಾಗಿ ಅನುಭವಿಸ್ಬೇಕಾಗತ್ತೆ. ಕೆಲವ್ರಿಗೆ ಚಿಕ್ಕ ವಯಸ್ಸಲ್ಲಿರೋ ಆಸ್ತಮಾ ಬಂದ್ಬಿಟ್ಟು ಒಂದು ಇಪ್ಪತ್ತು ವರ್ಷ ಆದಮೇಲೆ ತುಂಬ ತೊಂದರೆ ಕೊಡುತ್ತೆ. ಆಮೇಲೆ ಆಕ್ಸಿಜನ್ ಮೇಲೆ ಇರಬೇಕಾಗತ್ತೆ, ಲಂಗ್ ಹೆಲ್ತ್ ಹಾಳಾಗತ್ತೆ. ಸೊ ಲಂಗ್ ಫಂಕ್ಷನ್ಸ್ ನಮ್ದು ಏನು ಒಂದು ವಯಸ್ಸಾದ್ಮೇಲೆ ಲಂಗ್ ಫಂಕ್ಷನ್ಸ್ ನಾರ್ಮಲಿ ಕೂಡ ಕುಗ್ತಾ ಬರುತ್ತೆ. ಯಾರು ಆಸ್ತಮಾ ಇರುತ್ತೆ ಅವರಿಗೆ, ಯಾರು ಸ್ಮೋಕಿಂಗ್ ಮಾಡ್ತಾರೋ ಅವ್ರಿಗೆ ಫಾಸ್ಟಾಗಿ ಕುಗ್ಗುತ್ತೆ. ಸೊ ಇದ್ರದ್ದು ಲಂಗ್ ಫಂಕ್ಷನ್ ಟೆಸ್ಟ್ ಅಂತ ಪಿ ಎಫ್ ಟಿ ಅಂತ ನಾವು ಮಾಡ್ತಾ ಇದ್ದೀವಿ. ಒಂದು ಕಂಪನಿ ಸಿಪ್ಲಾ ಅನ್ನೋ ಒಂದು ಕಂಪನಿಯವರು ಪಾಪ ಸಹಕಾರ ಮಾಡಿ ಅವರು ಇದನ್ನು ನಮ್ಮ ನಮ್ಮ ನೆರವಿಗೆ ಬಂದು ಎಲ್ಲರಿಗೂ ಉಚಿತವಾಗಿ ಅದು ಕ್ಯಾಂಪ್ ಮಾಡ್ತಿದ್ದಾರೆ. ಸೊ ಪ್ರತಿ ಎರಡನೇ ಮಂಗಳವಾರ ಹಾಗೂ ನಾಲ್ಕನೇ ಮಂಗಳವಾರ ಅವರು ಫ್ರೀಯಾಗಿ P P F T camps ಮಾಡ್ತಾರೆ. ಸೊ ನಾವು ಯಾರಿಗೆ ಅದು ಟೆಸ್ಟ್ ರೆಕಮೆಂಡ್ ಮಾಡ್ತೀವೋ ಅವ್ರಿಗೆ ಅದು ಫ್ರೀಯಾಗಿ ಇಲ್ಲಿ ಕ್ಯಾಂಪಲ್ಲಿ ಮಾಡ್ತಾರೆ. ಸೊ ಅವೇರ್ನೆಸ್ ನಾನು ಹೇಳ್ತಾ ಇರೋದು, ಒಂದು ಕನ್ಸಲ್ಟೇಷನ್ ಫೀ ಯಾರಿಗಾದ್ರೂ ಕೊಡೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ಸಂಕೋಚ ಪಟ್ಕೋಬೇಡಿ, ಬನ್ನಿ. ನಿಮಗೆ ನಿಮಗೆ ಕನ್ಸಲ್ಟೇಷನ್ ಫೀ ಕೊಡೋಕ್ಕಾಗಲ್ಲ ಅಂದರೆ, ಅಷ್ಟು ಫೈನಾನ್ಷಿಯಲ್ ತೊಂದರೆ ಇದ್ದರೆ ದಯವಿಟ್ಟು ದುಡ್ಡು ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನೀವು ಟ್ರೀಟ್ಮೆಂಟ್ಗೆ ಇಲ್ಲಿ ಬರ್ದಿರ ಇರಬೇಡಿ, ಬನ್ನಿ, ನಾವು ನೋಡ್ತೀವಿ, ಫ್ರೀಯಾಗಿ ನೋಡ್ತೀವಿ, ನಮ್ಮ ಕೈಯಲ್ಲಿ ಎಷ್ಟಾದರೂ ಅಷ್ಟು ಸಹಾಯ ಮಾಡ್ತೀವಿ. ಆದರೆ ಯಾರು ಹೋಗ್ಬಿಟ್ಟು ಹೋಟೆಲ್ಗಳಲ್ಲಿ ಸಾವಿರ ಸಾವಿರ ರೂಪಾಯಿ ಸ್ಪೆಂಡ್ ಮಾಡ್ತಾರೆ, ಮೂವಿ ಟಿಕೆಟ್ಗೆ ಐನೂರು ರೂಪಾಯಿ ಕೊಟ್ಟು ಮೂವಿ ನೋಡ್ತಾರೆ, ಅವ್ರು ಬಂದ್ಬಿಟ್ಟು ಕನ್ಸಲ್ಟೇಷನ್ ಕೊಡೋಕ್ಕಾಗಲ್ಲ ಅಂದರೆ ನೀವೇ ಯೋಚನೆ ಮಾಡಿ.